ಇದು ನನ್ನ ಬಹಳ ದಿನದ ಕನಸಿತ್ತು. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ನಾನು ತುಂಬ ಪ್ರೀತಿಸುವ, ಗೌರವಿಸುವ ಇಷ್ಟದ ಲೇಖಕರಿದ್ದಾರೆ. ಇದು ನನ್ನ ಬಹಳ ದಿನದ ಕನಸಿತ್ತು. ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಇಂಜಿನಿಯರಿಂಗ್ ಓದಲು ಬಂದಾಗ ತುಂಬ ಸಾಹಿತ್ಯದ ಕಾರ್ಯಕ್ರಮಗಳಿಗೆ ಹೋಗ್ತಾಯಿದ್ದೆ. ಹಾಗೆ ನನಗೆ ಬರವಣಿಗೆ ಅಷ್ಟು ಬರ್ತಿರಲಿಲ್ಲ, ಅಂದರೆ ತುಂಬ ಸಾಹಿತ್ಯದ ಓದು ಆಸಕ್ತಿ ಇತ್ತು. ಆದರೂ ಓದ ಕಡಿಮೆ ಓದಿದರು, ಬಟ್ ಅದು ಅಭಿರುಚಿ ತುಂಬ ಇತ್ತು. ತುಂಬ ಕಾರ್ಯಕ್ರಮಗಳಿಗೆ ಇಲ್ಲಿ ಬರ್ತಾಯಿದ್ದೆ, ನೋಡ್ತಾಯಿದ್ದೆ. ಪ್ರತಿ ಸಲ ಬಂದಾಗೂ ಒಂದೊಂದು ದಿನ ನನ್ನ ಪುಸ್ತಕನೂ ಈ ಸಭಾಂಗಣದಲ್ಲಿ ಬಿಡುಗಡೆ ಆಗಬೇಕು ಅಂತ ಕನಸು ಕಾಣ್ತಾಯಿದ್ದೆ. ಅದಕ್ಕೆಲ್ಲ ನೀವು ಈಗ ಸಾಕ್ಷಿಯಾಗಿದ್ದೀರಿ. ಇಲ್ಲಿ ಸೇರಿರೋ ಎಲ್ಲರಿಗೂ ನಾನು ನನ್ನ ತುಂಬ ಹೃದಯದ ಧನ್ಯವಾದನ ತಿಳಿಸ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಸದಾ ಇರಲಿ ಅಂತ ನಾನು ಆಶಿಸ್ತೀನಿ. ಮುಖ್ಯವಾಗಿ ಇಲ್ಲಿ ಸೇರಿರೋ ಪ್ರತಿಯೊಬ್ಬರ ಬಗ್ಗೆಯೂ ಒಂದೊಂದು ಒಂದು ಆತ್ಮೀಯವಾದ ನಂಟು ನನಗಿದೆ. ಬೆಂಗಳೂರಿಗೂ ನನಗೂ ಇರುವ ಒಂದಷ್ಟು ನಂಟನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದೇ ಸಭಾಂಗಣದಲ್ಲಿ ಪಾಟೀಲ್ ಪುಟ್ಟಪ್ಪನವರು ನನ್ನ ಆಟೋಗ್ರಾಫ್ ಬುಕ್ಕಲ್ಲಿ ಒಂದು ಮಾತು ಬರೆದಿದ್ದರು, ಒಳ್ಳೆಯವರಾಗಿದ್ದರೆ ಸಾಲದು, ಒಳ್ಳೆಯದನ್ನು ಮಾಡಬೇಕು ಅಂತ. ನಟರಾಜ್ ಹುಳಿಯಾರ್ ಸರ್ ಬರೆದಿದ್ದರು, ಪ್ರಿಯರೇ, ಲೋಹ ವಿಚಾರ ಕುರಿತು ನಿಮಗೆ ಅಭಿರುಚಿ ಇರೋದು ಖುಷಿಯ ವಿಚಾರ ಅಂತ. ಇನ್ನೊಂದು ಸಲ ಅಂಕಿತ ಪ್ರಕಾಶನದ ಕಂಬತಳ್ಳಿಯವರ ಇದರಲ್ಲಿ ಅಂಗಡಿಯಲ್ಲಿ ಚಂದ್ರಶೇಖರ್ ಕಂಬಾರ್ ಅವ್ರ ಜೊತೆ ಒಂದು ಸಂವಾದ ಇಟ್ಕೊತೀರಿ. ಅವರಿಗೆ ಜ್ಞಾನಪೀಠ ಬಂದಿರೋ ಆರಂಭಿಕ ಸಂದರ್ಭದಲ್ಲಿ ಒಂದು ಗಂಟೆ ಸಂವಾದ ನಡೀತು. ತುಂಬ ಹಿಂದ್ಗಡೆ ಕೂತಿದ್ದೆ ನಾನು. ಏನಾದರೂ ಪ್ರಶ್ನೆ ಕೇಳಬೇಕು, ಏನಿದು ಸಂವಾದ ನನಗೆ ಅಷ್ಟಿದು ತೃಪ್ತಿ ಕೊಡ್ತಿಲ್ಲ ಅಂತ. ಆವಾಗ ನಾನು ಡಬ್ಬಿಂಗ್ ಡಬ್ಬಿಂಗ್ ಪರವಾಗಿ ಒಂದು ಪ್ರಶ್ನೆ ಕೇಳಿದ್ದೆ. ಅದು ಕಂಬಾರವ್ರು ತುಂಬ ಖುಷಿಯಾಗಿ ಮತ್ತೊಂದು ಸಲ ನನ್ನ ಎದ್ದು ನಿಲ್ಲಿಸಿ ಮತ್ತೆ ಪ್ರಶ್ನೆ ಕೇಳಿಸಿದ್ರು. ಅದು ಮರುದಿನ ದೊಡ್ಡ ಸುದ್ದಿ ಆಗಿಬಿಟ್ಟಿತ್ತು ಪತ್ರಿಕೆ ತುಂಬ. ಅದಕ್ಕೆ ಶಿವರಾಜ್ ಕುಮಾರ್ ಅವರು ಏನೋ ಉತ್ತರ ಕೊಟ್ಟಿದ್ದರು. ನನಗೆ ಒಂದು ಸಣ್ಣ ಆತ್ಮವಿಶ್ವಾಸ ಮೂಡಿತು ಆ ಸಂದರ್ಭದಲ್ಲಿ. ಅದಾದಮೇಲೆ ನಾನು ನಂದು ಜ ಸರ್ವೇಯರ್ ಜಾಬ್ ಆಯಿತು, ನಾನು ಬಾಗಲಕೋಟೆಗೆ ಹೋದೆ. ಅದಾದರೂ ಬೆಂಗಳೂರು ಜೊತೆಗೆ ನನ್ನ ನಂಟು ಇದ್ದೇ ಇತ್ತು. ಮತ್ತು ನಾನು ಬೆಂಗಳೂರದ ಬೆಂಗಳೂರಲ್ಲಿ ಇದ್ದಾಗ ತುಂಬ ಕಷ್ಟದ ದಿನಗಳಿದ್ವು ನನಗೆ. ನಾನು ಇಂಜಿನಿಯರಿಂಗ್ ಓದು ಅಷ್ಟಾಗಿ ತಲೆಗೆ ಹೋಗ್ತಿರಲಿಲ್ಲ. ಈ ಸಾಹಿತ್ಯದ ಕಾರ್ಯಕ್ರಮಗಳೇ ನನಗೆ ಸಾಂತ್ವನದ ಕೇಂದ್ರಗಳಾಗಿದ್ದವು. ಇಲ್ಲಿ ದೊಡ್ಡ ದೊಡ್ಡವ್ರನ್ನ ಭೇಟಿಯಾಗೋದು, ಅವ್ರ ಜೊತೆ ಮಾತನಾಡೋದು. ಒಂದು ಸಲ ಅನಂತಮೂರ್ತಿಯವರು ನನ್ನ ಹೆಗಲ ಮೇಲೆ ಕೈ ಹಾಕಿ ಹಿಂಗೆ ಹೋಗ್ತಾಯಿದ್ರು. ನನಗೆ ಒಂಥರ ರೋಮಾಂಚನ. ನಾನು ಸಣ್ಣವನಿರ್ಲಾಕಿಗೆ ಅವ್ರ ಬಗ್ಗೆ ನೋಡ್ಕೊಂಡು ಬಂದವನು. ಈ ಥರ ತುಂಬ ನೆನಪುಗಳು ನನಗೆ ಈ ಬೆಂಗಳೂರಿನ ಜೊತೆ ಇದ್ದಾವೆ. ಇನ್ನು ಕಥೆಗಳ ವಿಷಯಕ್ಕೆ ಬರೋದಾದರೆ, ಕಥಾ ಬರವಣಿಗೆ ನಾನು ಆರಂಭ ಮಾಡೋದು ಇದೇ ಐದಾರು ವರ್ಷ ಆಗಿರ್ಬೋದು. ಮುಂಚೆ ತುಂಬ ಓದ್ತಾ ಇದ್ದೆ. ಕೇಶವ ಮಳಗಿ ಸರ್ದೊಂದು ಗದ್ಯಗರಡು ಕೃತಿಯಲ್ಲಿ ಒಂದು ಮಾತು ಬರುತ್ತೆ ಮಾರ್ಕ್ವೆಸ್ದು, ಸಾಹಿತ್ಯದ ಕುರಿತು ಮಾತನಾಡೋದಕ್ಕಿಂತ ಉತ್ತಮ ಕೆಲಸವೆಂದರೆ ನಾವು ಒಳ್ಳೆಯ ಸಾಹಿತ್ಯವನ್ನು ಬರೆಯುವುದು ಅಂತ. ನನಗೆ ಯಾವಾಗಲೂ ಅನಿಸೋದು ಏನಂದರೆ, ನಾನು ಈಗ ಬರವಣಿಗೆ ಶುರು ಮಾಡಿದ್ದೀನಿ ಅಂದರೆ ಹಂತ ಹಂತವಾಗಿ ನಾನು ಇಂಪ್ರೂವ್ ಮಾಡ್ಕೋಬೇಕು. ಬಟ್ ಈ ಈ ಕ್ಷಣ ಇದೆಯಲ್ಲ, ನಿಮ್ಮ ಜೊತೆ ಕಳೆಯುವ ಕ್ಷಣ ಇದೆಯಲ್ಲ, ಅದು ನನ್ನ ಬದುಕಿನ ಭಾಗವಾಗಬೇಕು ಹಂಬಲ. ಆ ನಿರೀಕ್ಷೆಯಲ್ಲಿ ನಾನು ಸುನೀಲ್ಗೆ ಹೇಳಿದೆ, ಸುಮ್ಮ ಸಿಂಪಲ್ಲಾಗಿ ಮಾಡಿಬಿಡೋಣ ಸುನೀಲ್ ಅಂತ. ಸುನೀಲ್ಗೆ ಎರಡು ಸಾವಿರ ಒಂಬತ್ತರ ಅಂದರೆ ಹನ್ನೆರಡು ವರ್ಷದ ಹಿಂದೆ ನಾವಿಬ್ಬರು ಚರ್ಚೆ ಮಾಡಿದಾಗ, ಅಣ್ಣ ಮುಂದೆ ನಾನು ನೀನು ಇಬ್ಬರು ಕೂಡಿ ಬೆಂಗಳೂರಲ್ಲಿ ಒಂದು ಒಳ್ಳೆ ಪುಸ್ತಕ ಸಮಾರಂಭ ಮಾಡೋಣ ಅಂತ. ಅವಾಗ ಆ್ಯಕ್ಚುಲಿ ನಾನು ಇನ್ನೂ ಬರದೇ ಇರಲಿಲ್ಲ. ಬಟ್ ಆ ಬದುಕು, ಆ ಕನಸುಗಳನ್ನು ಈ ಸಂದರ್ಭದಲ್ಲಿ ಸಾಕಾರ ಮಾಡಿದೆ. ಆ ಕನಸುಗಳು ಇಟ್ಕೊಂಡು ಹೋದರೆ ಸಾಕಾರ ಅಲ್ಲೋಗನ್ನ ಆಗುವುದು ಅನ್ನೋದಕ್ಕೆ ಈ ಸಂದರ್ಭ ನನಗೆ ಸಾಕ್ಷಿ ಅನ್ನಿಸುತ್ತೆ. ಮತ್ತು ಕಥೆಗಳು ನನಗೆ ಹೇಗೆ ಹುಟ್ಟುತ್ತೆ ಅಂತ ನಾನು ನನ್ನ ನಾನೇ ಕೇಳ್ಕೊಂಡಾಗ, ಸುಮಾರು ಏಳೆಂಟು ವರ್ಷದ ಹಿಂದ್ಗಡೆ ನಾನು ರೂಮಲ್ಲಿ ಒಬ್ಬನೇ ಇದ್ದೆ. ತುಂಬ ಮೊಬೈಲಲ್ಲಿ ಸಮಯ ಕಳೀತಾ ಇದ್ದೆ. ಏನೂ ಮಾಡ್ತಿಲ್ಲ ಎಂಬ ಕೊರಗು ಕಾಡ್ತಾ ಇತ್ತು. ಆ ನಡು ಮಧ್ಯಾಹ್ನ ನಾನು ರೂಮ್ ಬಿಟ್ಟು ಹೊರಗಡೆ ಹೋದೆ. ಕಾಲಲ್ಲಿ ಚಪ್ಪಲಿ ಸಹ ಹಾಕ್ಕೊಂಡಿರಲಿಲ್ಲ. ಸುಮ್ಮನೆ ಹೋದೆ. ಒಂಥರ ನನಗೆ ನಾನೇ ಅಪರಿಚಿತ ಆಗಿಬಿಟ್ಟಿತ್ತು. ಹೋಗಿ ಒಂದು ತಂಗುದಾಣ ಇತ್ತು, ಅಲ್ಲಿ ಹೋಗಿ ಒಂದು ಅರ್ಧ ಗಂಟೆ ನಾನು ಕುಳಿತೆ. ಆಮೇಲೆ ಏನೋ ಗೊತ್ತಿಲ್ಲ, ಅಲ್ಲೇ ಮಲಗಿದೆ, ದೂಸು ಜಡಿಸಿ, ತುಂಬ ಗಲೀಜಿತ್ತು. ಅದಾಗಿ ನಾನು ಮತ್ತೆ ರೂಮಿಗೆ ಬಂದೆ. ಬಟ್ ಆ ಘಟನೆ ನನಗೆ ತುಂಬ ಕಾಡ್ತಾ ಇತ್ತು. ಅದೇ ಕಥೆ ಲಿಂಗಾಯತ್ ಖಾನಾವಳಿಯಾಗಿ ನನ್ನಿಂದ ಬರ್ಸ್ಕೊಂಡಿತು. ಬರೆದ ಮೇಲೆ ಮಯೂರ ಕಳಿಸ್ದೆ. ಮಯೂರದಲ್ಲಿ ನಾನು ಯಾವಾಗಲೂ ಕಳಿಸ್ದಾಗ, ಪ್ರಿಯ ಆತ್ಮೀಯರೇ, ನಿಮ್ಮ ಕಥೆ ಸ್ವೀಕೃತವಾಗಿಲ್ಲ ಅಂತ ಬರೆದಿತ್ತು. ಆ ಲಿಂಗಾಯತ್ ಖಾನಾವಳಿ ನನಗೆ ಆಯ್ಕೆಯಾಗಿ ಅಂತ ರಘುನಾಥ್ ಸರ್ ಹೇಳಿದಾಗ ಅದು ಎಷ್ಟೋ ದಿನದ ಒಂಥರ I P L R C B ಗೆದ್ದಟ್ಟು ಖುಷಿ ಆಗಿಬಿಡ್ತು ನನ್ನ ಕರ್ನಾಟಕ. ನಾನು ಸರ್ಗೆ ತುಂಬ ಧನ್ಯವಾದಗಳು ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಅವರು ಮುನ್ನುಡಿಯಲ್ಲಿ ಸರ್ ಬರೆದಿದ್ದಾರೆ, ಭಾಷೆ ಮತ್ತು ಬದುಕಿನ ಸಂಬಂಧ ಹುಡುಕುತ್ತಾ ಅಂತ. ಆ ಒಟ್ಟು ಹುಡುಕಾಟದ ಪರಿಣಾಮವೇ ನನಗೆ ಈ ಕಥೆಯಾಗಿರ್ಬೋದು ಲಿಂಗಾಯತ್ ಖಾನಾವಳಿ, ಈ ಸಂಬಂಧ ಮತ್ತು ಭಾಷೆ ಹುಡುಕಂತ. ಆಮೇಲೆ Survey Number ninety seven ಕಥೆ ಪುಸ್ತಕ ಬಂದಮೇಲೆ ತುಂಬ ಜನ ಓದುಗರು ಓದಿ ತುಂಬ ಅಭಿಪ್ರಾಯಗಳನ್ನು ಹಂಚ್ಕೊಂಡ್ರು, ಫೋಟೋ ಕಳಿಸಿದ್ರು. ಮೇಡಮ್ ಅವ್ರು ಹೇಳ್ದಾಗೆ ಗೆಳೆಯರು ಕಳಿಸ್ದಾಗ ಅದನ್ನು ಸ್ಟೇಟಸ್ ಇಡೋದಕ್ಕೆ ಭಯ. ತುಂಬ ಜನ ದೊಡ್ಡ ದೊಡ್ಡವರು ಸ್ಟೇಟಸ್ ನೋಡ್ತಾರೆ, ಏನು ಅನ್ಕೋತಾರೇನೋ ಅಂತ. ಬಟ್ ಇಡದೇ ಇದ್ದರೆ ಅವರು ಒಬ್ರಿಗೆ ಇಟ್ಟಿರ್ತೀವಿ, ಇನ್ನೊಬ್ಬರು ಏನು ರೀ ನಿಮ್ಗೆ ಬೇಕಾದ್ರೆ ಅಷ್ಟೇ ಸ್ಟೇಟಸ್ ಇಡ್ತೀರಿ, ನಮ್ಮದೇನು ಇಡೋದಿಲ್ಲ, ನಾವು ಕಳಿಸಿದ್ರೇನು ನಿಮಗೆ ಕಿಮ್ಮತ್ತಿಲ್ಲ ಅನ್ನೋ ಅರ್ಥದಲ್ಲಿ ಮಾತಾಡ್ತಿದ್ರು. ಒಂಥರ ಸಂದಿಗ್ಧತೆ. ಕೆಲವೊಂದು ಸಲ ಮೇಡಮ್ ಅವ್ರು ನಿಮ್ಗೆ ಹೈಡ್ ಮಾಡಿ ನಾನು ಬೇರೆ ಬೇರೆ ಪೋಸ್ಟ್ಗಳನ್ನು ಇಡ್ತಿದ್ದೆ ಮೇಡಮ್. ಅಂದರೆ ಈ ಭಯ ನನಗಿದೆ. ಅಂದರೆ ದೊಡ್ಡವ್ರು ಗಮನಿಸ್ತಿರ್ತಾರೆ, ಈ ಹಪ ಹಪಿ ಏನಪ್ಪ ಇದು, ಡೈಲಿ ಒಬ್ಬರು ವಿಡಿಯೋ ಕಳಿಸೋದು, ಡೈಲಿ ಒಬ್ಬರು ಅಭಿಪ್ರಾಯ ಕಳಿಸೋದು, ಅದು ಒಂಥರ ದೊಡ್ಡವ್ರು ನೋಡಿದ ಈ ಮಳಿಗೆ ಸರ್ನ ನೋಡಿದ್ರೆ ನನಗೊಂಥರ ಭಯ.
ಏ ಹುಡುಗರು ಇವ್ರು ಎಷ್ಟು ಓವರ್ ಮಾಡ್ತಾರಪ್ಪ ಇವರು ಅಂತ. ನಮ್ಮ ಸುನಿಲ್ ಅಣ್ಣ, ನಿಮ್ಮ ಈ ವಯಸ್ಸು ತಪ್ಪು ಮಾಡ್ಬೇಕಣ್ಣ, ಒಂದು ಚೆನ್ನಾಗಿ ಬರೆಯೋದು ಮುಖ್ಯ, ತಪ್ಪು ಮಾಡ್ತಾ ಇರ್ಬೇಕು, ಈ ವಯಸ್ಸಲ್ಲಿ ನಮ್ಮನ್ನು ನಡೀತದೆ, ಆ ಭಯ ಇರಲಿ, ಆ ಎಚ್ಚರಿಕೆ ನಮ್ಮ ಬರವಣಿಗೆ ತುಂಬ ಗಂಭೀರತೆ ಒಯ್ಯೋದು ಅಂತ. ಮತ್ತು ಕರಿಗೌಡ ಸರ್ ಅವರ ಬಗ್ಗೆ ನಾನು ಒಂದೆರಡು ಮಾತು ಹೇಳಲೇಬೇಕು. ಸರ್, ಇದು ನಮ್ಮ ಇಲಾಖೆಯಲ್ಲಿ ದೊಡ್ಡ ಅಧಿಕಾರಿಗಳು. ಅವರು ಮುಕ್ತವಾಗಿ ನನ್ನ ಜೊತೆ ಬೆರೆಯೋದಾಗಲಿ, ವಾಕಿಂಗ್ ಮಾಡೋದು, ಸಿನಿಮಾ ನೋಡೋದು, ಹೀಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಆ ಉಳ್ಕಿದೆಲ್ಲ ಸಿಬ್ಬಂದಿಗಳು ಶಾಕ್, ಇವನೇನು ಇಷ್ಟದಾನ, ಇವ್ರು ದೊಡ್ಡ ಆಫೀಸರ್ ಜೊತೆ ತಿರುಗಾಡ್ದಾನ ಅಂತ. ನನಗೇನು ಗೊತ್ತಿಲ್ಲ, ಅವರು ತೇಜಸ್ವಿ ಸರ್ ಅಭಿಮಾನಿ ಇರೋದ್ರಿಂದ ಸರ್ ಜೊತೆ ನೆಂಟಾಯಿತು. ಸರ್, ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಮತ್ತು ಜನ ತೇಜಸ್ವಿ ಮೇಡಮ್ ಅವ್ರು ಫೋನ್ ಬಂದರೆ ನಮ್ಮ ಮನೆಯಲ್ಲಿ ಹೇಳ್ಬಿಡ್ತಿದ್ದೆ, ಎಲ್ಲರೂ ಸೈಲೆಂಟಾರಿ, ಈಗ ಬಾಂಬ್ ಬೀಳೋ ಸಂದರ್ಭ ಅಂತ. ಮೇಡಮ್ ಅವ್ರು ಏನೂ ಇಲ್ಲ, ಒಮ್ಮೆ ಶೂಟ್ ಮಾಡ್ದಂಗೆ ದಾನ್ ದಾನ್ ಈ ಕತೆ ಹಿಂಗೆ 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 ಅಂತ. ಅಯ್ಯಪ್ಪ, ನನ್ನ ನಡುಕಾನೇ ಇದು, ಏನು ಮಾಡೋದು ಅಂತ. ಮೇಡಮ್ ಅವ್ರು thank you, ನೀವು ಈ ಸತ ಹೇಳಬೇಕಂತ ನಿರೀಕ್ಷೆ ಇಟ್ಕೊಂಡಿದ್ದು. ಯಾಕಂದರೆ ಆ ಎಚ್ಚರಿಕೆ ಇದೆಯಲ್ಲ ನೀವು ಹೇಳೋದು, ನನ್ನ ಸಮಕಾಲೀನ ಗೆಳೆಯರಿಗೂ ಅದು ತಾಕುತ್ತೆ. ಇನ್ನೊಂದು ಸಲ ನನಗೆ ಇಲ್ಲಿ ಪದ್ಮನಾಭ ಭಟ್ ಸರ್ ಬಂದಿದ್ದಾರೆ, ಅವರು ಅನಂತಮೂರ್ತಿಯವ್ರ ಮಾತನ್ನು ನನ್ನ ಜೊತೆ ಮಾತಾಡೋಕೆ ಹಂಚ್ಕೊಂಡಿದ್ರು. ನಿಮ್ಮ ಬಳಗದಲ್ಲಿ ನಿಮ್ಮನ್ನು ಮುಕ್ತವಾಗಿ ಟೀಕೆ ಮಾಡುವ, ವಿಮರ್ಶೆ ಮಾಡುವ ಒಬ್ಬನೂ ಸ್ನೇಹಿತ ಇಲ್ಲ ಅಂದರೆ ಆ ಸ್ನೇಹಕ್ಕೆ ಅರ್ಥನೇ ಇಲ್ಲ, ನೀವು ಸುಮ್ಮನೆ ಸಾಹಿತ್ಯದ ಹೆಸರಲ್ಲಿ ಏನೋ ಮಾಡೋಕೆ ಹೋಗ್ತೀರಿ ಅಂತ. ಈ ಎಚ್ಚರಿಕೆ ನೀಡುವ ಗೆಳೆಯರು, ಆಪ್ತಿಯ ವಲಯರು ಇರೋದ್ರಿಂದ ನನಗೆ ತುಂಬ ಖುಷಿ ವಿಷಯ ಅದು. ಮುನ್ನಾಕಡೆ ಸರ್ ಬಿಡುಗಡೆ ಮಾಡಿ ತುಂಬ ಚೆನ್ನಾಗಿ ಮಾತಾಡಿದ್ದೀರಿ ಸರ್, ತುಂಬ ಧನ್ಯವಾದಗಳು. ಮತ್ತು ಸರ್ವೆ ನಂಬರ್ ಬಂದ ಮೇಲೆ ಒಬ್ಬರು ವಿಶೇಷ ಓದುಗರು ನನಗೆ ಸಿಕ್ಕರು. ಎಂಥ ವಿಶೇಷ ಓದುಗರಂದರೆ, ಅವರು ನನ್ನ ಕಲ್ಲು ಹೂವಿನೆರಳು ಬಂದಾಗ ನೂರು ಪ್ರತಿಯನ್ನು ಕೊಂಡುಕೊಂಡು ತಾವೇ ದುಡ್ಡು ಕೊಟ್ಟು ಕೊಂಡುಕೊಂಡು ಎಲ್ಲ ಕಡೆ ಓದಿಸಿದ್ರು. ಸರ್ವೆ ನಂಬರ್ ಬಂದಾಗನೂ ಅವರು ನೂರು ಪ್ರತಿ ಕೊಂಡುಕೊಂಡು ತಾವಾಗೆ ಬಿಡುಗಡೆ ಮಾಡಿಸಿದ್ರು. ಸುಮಾರು ಒಂದು ಹದಿನೈದು ಹದಿನಾರು ಕಚೇರಿಗಳಿಲ್ಲ ನಮ್ಮ ಇಲಾಖೆಯಲ್ಲಿ ಬಿಡುಗಡೆ ಮಾಡಿದ್ರು. ದಯವಿಟ್ಟು ಈಶ್ವರಚಂದ್ರ ವಿದ್ಯಾಸಾಗರ್ ಎದ್ದು ನಿಂದಿರಬೇಕು. ಅವರಿಗೆ ನಾನು ಇಲ್ಲಿಂದ ನಾನು ಗೌರವ ಕ್ಲಾಪ್ಸ್ ಹಾಕ್ಬೇಕಂತ ಹೇಳ್ತೇನೆ. ಒಬ್ಬ ಲೇಖಕನಿಗೆ ಈಶ್ವರಚಂದ್ರ ಸರ್ ವಿದ್ಯಾಸಾಗರ್ ಅಂತ ಒಬ್ಬರು ಓದುಗರಿದ್ದರೆ ಆ ಲೇಖಕ ಬರವಣಿಗೆಯನ್ನು ಇನ್ನೂ ಗಟ್ಟಿಯಾಗಿ ಪ್ರಾಮಾಣಿಕವಾಗಿ ಮಾಡಬಲ್ಲ. ಮತ್ತು ಬೆಂಗಳೂರಲ್ಲಿದ್ದಾಗ ನನಗೆ ತುಂಬ ಜನ ಸಹಾಯ ಮಾಡಿದ್ದಾರೆ. ನಾನು ನಿಜವಾಗಿ ಕಷ್ಟದ ಸಂದರ್ಭ ಅದು. ಈ ಸಂದರ್ಭದಲ್ಲಿ ನಾನು ಇಲ್ಲಿ ನಿಂತ್ಕೊಂಡು ಅದು ಹೇಳಬೇಕಾಗಿದೆ. ಹನುಮಂತ್ ಜಗದಂತ, ಅಶೋಕ್ ಮಾಡ್ಯಾಳ, ಹನುಮಂತ್ ಗುಡಿಯಲ್ಲಿ ಇವರು ತುಂಬ ಸಹಾಯ ಮಾಡಿದ್ದಾರೆ, ಅವ್ರನ್ನ ನೆನೆಸ್ತಾ ಇದ್ದೀನಿ. ಆಮೇಲೆ ಕೇಶವ ಮಳಗಿ ಸರು ನನಗೆ ಕರೆ ಮಾಡಿದಾಗೊಮ್ಮೆ ತುಂಬ ಬರವಣಿಗೆ ಬಗ್ಗೆ ಸೂಕ್ಷ್ಮಗಳನ್ನು ಹೇಳೋದು, ಏನು ಓದಿದ್ದೀರಿ ಅಂತ ಕೇಳ್ತಾರೆ, ಏನು ಬರೆದಿದ್ದೀರಿ ಅನ್ನೋದಕ್ಕಿಂತಲೂ ಹೊಸದಾಗಿ ಏನು ಓದಿದ್ದೀರಿ ಅಂತ ಕೇಳ್ತಾರೆ. ಈ ಓದಿಗೆ ಹಚ್ಚೋದಿದೆಯಲ್ಲ, ಅದು ನನ್ನೊಳಗೆ ಆ ಸೂಕ್ಷ್ಮಗಳನ್ನು ಕಲಿಸ್ತಾ ಇದೆ. ಅವರಿಗೆ ಧನ್ಯವಾದ ಹೇಳ್ತೀನಿ. ಇತ್ತೀಚೆಗೆ ನಟರಾಜ್ ಹುಳಿಯಾರ್ ಸರು ಅವರು ಹಾಗೆ, ಜನ ತೇಜಸ್ವಿ ಮೇಡಮ್ ಅವ್ರು ಹಾಗೆ ಏನಿದ್ರು ಸೀದಾ ನೇರ ನೇರ ಹೇಳಿ ನನ್ನ ಬರವಣಿಗೆನ ತಿದ್ದುವ ನಿಟ್ಟಿನಲ್ಲಿ ಸುರೇಶ್ ನಾಗಲಮಡ್ಕಿ ಆಗಿರ್ಬೋದು, ಆನಂದ್ ಕುಂಚನೂರು ಸರ್ ಆಗಿರ್ಬೋದು, ಜಯಲಕ್ಷ್ಮಿ ಮೇಡಮ್ ಅವರಾಗಿರ್ಬೋದು, ತುಂಬ ಅಂದರೆ ಸಾಹಿತ್ಯ ವಲಯದ ನನಗೆ ಎಚ್ಚರಿಕೆ ನೋಡಿ ಈ ಬಳಗ ಇರೋ ಇರೋದ್ರಿಂದ ನನಗೆ ಒಂಥರ ಬರವಣಿಗೆಯನ್ನು ನೋಡಿ ಚೆನ್ನಾಗಿ ಮಾಡಬೇಕನ್ನೋ ಹಂಬಲ. ಮತ್ತು ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಪುಸ್ತಕ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಅದಕ್ಕೆ ಕಾರಣ ನನ್ನ ಗೆಳೆಯ ಮುದಿರಾಜ್ ಬಾಣದವರು ತುಂಬ ಸಹಕಾರ ನೀಡಿದರು. ಮತ್ತು ವಿನಯ್ ಸಯ್ಯ ಮುಖಪುಟ ಮಾಡಿದ್ದಾರೆ, ಕೃಷ್ಣ ಸಾತ್ಪುರ್ ರೇಖಾಚಿತ್ರ ಬಿಡಿಸಿದ್ದಾರೆ, ಲಕ್ಷ್ಮೀ ಮುದ್ರಣಾಲಯ ಅವರು ಪ್ರಿಂಟ್ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಎಚ್ ಕೆ ಶರತ್ ಅವರಿಗೂ. ಎಷ್ಟು ಮಾತಾಡಿದ್ರು ಏನೋ ಒಂದು ಉಳಿದು ಬಿಡುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ದಾದಾಪೀರ್ ಜೈಮೀನ್, ಚಾಂದ್ ಪಾಷ ಅವರು, ಶ್ರೀಧರ್ ಪತ್ತಾರ್ ನನ್ನ ಕಥೆಗಳನ್ನು ಓದಿ ತುಂಬ ಚರ್ಚೆ ಮಾಡೋರು. ಗೆಳೆಯ ಪರಸು ಬಂದಿದ್ದಾರೆ, ಲಲಿತಾ ಹೊಸಪೇಟೆ ಮೇಡಮ್ ಬಂದಿದ್ದಾರೆ, ತುಂಬ ಚೈತ್ರ ಶಿವಮೊಗ್ಗ ತುಂಬ ಗೆಳೆಯರು ಬಂದಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಯಾರ ಹೆಸರು ಬಿಟ್ಟು ಹೋಗಿದ್ರು ದಯವಿಟ್ಟು ಬೇಜಾರಾಗಬೇಡಿ. ಓದು ಗೆಳೆಯರ ಬಳಗ, ನಡೆದಾಡುವ ಪ್ರತಿಷ್ಠಾನ ಮತ್ತು ಕನ್ನಡ ಮನಸ್ಸುಗಳು ಇಲ್ಲಿ ಸೇರಿರುವ ಎಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕ ಧನ್ಯವಾದ ಅಂತ ತಿಳಿಸ್ತೀನಿ. ನಮ್ಮ ತಾಯಿ ತಂದೆ, ನನ್ನ ಮನೆಯವರು ಗೌತಮಿ, ನನ್ನ ಬ್ರದರ್ ಸುನೀಲ್, ಇಷ್ಟೆಲ್ಲ ಕಾರ್ಯಕ್ರಮ ಸಕ್ಸಸ್ ಸುನೀಲ್ ಮತ್ತು ಅವ್ರ ಗೆಳೆಯರು ಕಾರಣ. ಸುನೀಲ್ಗೆ ವಿಶೇಷವಾದ ಧನ್ಯವಾದ ಅಂತ ತಿಳಿಸ್ತೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.